ಗುಡಿಬಂಡೆ ತಾಲ್ಲೂಕಿನಲ್ಲಿ ಸಮರ್ಪಕ ಸಾರಿಗೆ ವ್ಯವಸ್ಥೆ ಹಾಗೂ ಬಸ್ ಡಿಪೋಗಾಗಿ ಒತ್ತಾಯಿಸಿ ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪನಾ ಹೋರಾಟ ವೇದಿಕೆ, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು.
ಸಾರಿಗೆ ಅಧಿಕಾರಿಗಳೇ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಮರ್ಪಕ ಸಾರಿಗೆ ವ್ಯವಸ್ಥೆಯನ್ನು ನೀಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕೆಎಸ್ಆರ್ಟಿಸಿ ಡಿಪೋವನ್ನು ನಿರ್ಲಕ್ಷ್ಯ ಮಾಡಿರುವ ಸಾರಿಗೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಈ ಸಮಯದಲ್ಲಿ ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪನೆ ಹೋರಾಟ ವೇದಿಕೆ ಅಧ್ಯಕ್ಷ ಜಿ.ವಿ. ಗಂಗಪ್ಪ ಮಾತನಾಡಿ, ಸಾರಿಗೆ ಅವ್ಯವಸ್ಥೆಯಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸಂಚಾರ ಮಾಡಲು ಕಷ್ಟಕರವಾಗಿದೆ. ಈಗಾಗಲೇ ಸಾರಿಗೆ ಘಟಕ ಸ್ಥಾಪನೆಯಾಗಲು 10 ಎಕರೆ ಜಮೀನು ಮಂಜೂರು ಆಗಿ ದಶಕಗಳು ಕಳೆಯುತ್ತಿದೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರಿಗೆ ಘಟಕ ಸ್ಥಾಪನೆ ಮಾಡಲು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದರು.
10 ಎಕರೆ ಜಮೀನನ್ನ ಕೊಟ್ಟಿದ್ದೀವಿ. ಈ ಹಿಂದೆ ಇದ್ದಂಥ ಸಾರಿಗೆ ಅಧಿಕಾರಿಗಳು ಈ ಗುಡಿಬಂಡೆ ತಾಲೂಕಿಗೆ ಕೊಟ್ಟರೆ ನಮ್ಗೆ ಲಾಸ್ ಆಗ್ಬಿಡುತ್ತೆ ಅಂತ ಹೇಳಿ ಲಾಸ್ ತೋರಿಸ್ತಾ ಇದ್ರು. ರಿಪೋರ್ಟ್ ಕೊಟ್ಟ ಮೇಲೆ ಅದನ್ನ ಘಟಕ ಹಿಂದಕ್ಕೆ ಹೋಗಿ ಮಾಡಿರಲಿಲ್ಲ. ಈಗ ಘಟಕ ಬೇಕು ಅಂತ ಕಳಿಸಿದ್ದಾರೆ ಸಾರಿಗೆ ಇಲಾಖೆ. ಯಾರ ಪಾಪ ಒತ್ತಡಕ್ಕೂ ಗೊತ್ತಿಲ್ಲ, ನಮ್ಮ ಒತ್ತಡಕ್ಕೂ ಕಳಿಸಿದ್ದಾರೆ. ಮಧ್ಯದಲ್ಲಿ ವಿಜಯಪುರ ಹೋಬಳಿ ಕೇಂದ್ರದಲ್ಲಿ ಸಾರಿಗೆ ಇಲಾಖೆ ಘಟಕ ಬೇಕು ಅಂತ ಮಧ್ಯದಲ್ಲಿ ಸೇರಿಸಿದ್ದಾರೆ. ಮೊನ್ನೆ ನಡೆದಂಥ ನಂದಿ ಬೆಟ್ಟ ಕ್ಯಾಬಿನೆಟ್ ಸಭೆಗೆ ಗುಡಿಬಂಡೆ ಡಿಪೋ ಮಾಡಬೇಕು ಅಂತ ಅನುಮೋದನೆಗೆ ಬಂದಿತ್ತು. ಆದರೆ ಅಲ್ಲಿ ದಿನ ಬೆಳಗಾದ್ರೆ ವಿಜಯಪುರಕ್ಕೆ ಬಸ್ ಬಳಸ್ಕೊಂಡು ಹೋಗುತ್ತೆ, ಗುಡಿಬಂಡೆಗೆ ಯಾವುದು ಬಳಸ್ಕೊಂಡು ಹೋಗೋದಿಲ್ಲ. ಬಂದಿರೋ ಬಸ್ಸೇ ಬರೋ ಹೋಗ್ಬೇಕು. ಬಾಗೇಪಲ್ಲಿಯಿಂದ ಗೋರಿಬಿದರಿಗೆ ಹೋಗ್ಬೇಕು, ಗೋರಿಬಿದರಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕು.
ನಂತರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ. ಮಂಜುನಾಥ್ ಮಾತನಾಡಿ, ಇತ್ತ ಬರುವ ಸಾರಿಗೆಯನ್ನು ವಾರಾಂತ್ಯದಲ್ಲಿ, ಹಬ್ಬ ಹರಿದಿನಗಳಲ್ಲಿ, ರಾಜಕೀಯ ಸಮಾರಂಭಗಳಲ್ಲಿ ಬೇರೆಡೆಗೆ ಹಾಕಿ ನಮ್ಮ ಜನರಿಗೆ ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಮಾಡಿದ್ವಿ, ಬಂದ್ಗಳನ್ನ ಮಾಡಿದ್ವಿ. ಇಷ್ಟಾದ್ರೂ ಸಹ ನಮ್ಮ ಗುಡಿಬಂಡೆಗೆ ಮಲತಾಯಿ ಧೋರಣೆಯನ್ನ ತೋರ್ತಾ ಇದ್ದಾರೆ. ಇದಕ್ಕೂ ನಿಜಕ್ಕೂ ನೋವಿನ ಸಂಗತಿ ಆಗುತ್ತೆ. ಈ ಗುಡಿಬಂಡೆಗೆ ಬರುವಂತ ಬಸ್ಸುಗಳು ಎಲ್ಲ ಕೆಟ್ಟು ನಿಂತೋಗ್ತಾ ಇರೋದನ್ನ ನಾವು ಈಗಾಗಲೇ ಗ್ರೂಪ್ಗಳಲ್ಲಿ ಕೂಡ ಹಾಕ್ತಾ ಇದ್ವಿ. ಗುಡಿಬಂಡೆ ಅಂದ್ರೇನೆ ಸಾರಿಗೆಗೆ ಯಾಕೋ ನಿರ್ಲಕ್ಷ್ಯ, ಅದ್ಯಾಕೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಜಾಗ ಕೊಟ್ಟು, ಈ ಬಾಗೇಪಲ್ಲಿ ರೋಡಲ್ಲಿ ಬಸ್ ಡಿಪೋಗಾಗಿ ಸುಮಾರು 10 ಎಕರೆ ಜಾಗ ಕೊಟ್ಟು ಸುಮಾರು 10ರಿಂದ 12 ವರ್ಷ ಆಗಿದೆ.
ಈ ಸಾರಿಗೆ ವ್ಯವಸ್ಥೆ ಇಲ್ಲ. ಇದರಿಂದ ತಾಲೂಕಿನ ಅಭಿವೃದ್ಧಿ.
ಇದೇ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ ಬಸ್ ಅವ್ಯವಸ್ಥೆ ಹಾಗೂ ಸಮಸ್ಯೆಗಳ ಕುರಿತು ಆಕ್ರೋಶ ವ್ಯಕ್ತಪಡಿಸಿದರು.
ಹೆಡ್ ಕ್ವಾರ್ಟರ್ ಆದಮೇಲೆ ಏನೆಲ್ಲ ಸವಲತ್ತುಗಳಿರಬೇಕು, ಆ ರೀತಿಯಾಗಿ ಒಂದು ಡಿಪೋ ಕೊರತೆ ಇತ್ತು. ಇಲ್ಲಿ KSRTC depot ಕೊರತೆ ಇತ್ತು. ಅದು ಕೂಡ ಈ ತಾಲೂಕಿನ ಶಾಸಕರು ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಆ ಡಿಪೋ ಆಗಿ ಒಂದು 7-8 ವರ್ಷ ಜಾಗ ಕೊಟ್ಟು, 10 ಎಕರೆ ಜಾಗ ಕೊಟ್ಟು 4-5 ವರ್ಷಗಳಾಗ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಬಸ್ ಬರ್ತಾ ಇಲ್ಲ. ಆ ಡಿಪೋ ಆಗೋದು ಒಂದು ಪಕ್ಕಕ್ಕೆ ಇದು ಇರ್ಲಿ, ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಏನೇನು ರೂಟ್ ಅವರನ್ನ ನಮ್ಗೆ ಫಿಕ್ಸ್ ಮಾಡಿದಾರೋ ಅದ್ರ ಪ್ರಕಾರವಾಗಿ ಬಸ್ಸುಗಳು ಬರ್ತಾ ಇಲ್ಲ.
ಈ ಸಮಯದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಮುಖಂಡರಾದ ನಂಜುಂಡಪ್ಪ, ವಿಕಾಸ್, ನಯಾಜ್, ಜಗನ್ನಾಥ್, MC Chikkanarasimhappa, Chiranjeevi, Kadirappa, Naveen Kumar, press Subrayappa, Srinivas Yadav, DYFI Srinivas, Varalkonda Raju, Narayanaswamy, Narasimhappa, Shankar ಸೇರಿದಂತೆ ಅನೇಕರಿದ್ದರು.